ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿರುವಂತಹ ಜಯಪ್ರಕಾಶ್ ಅವರು ತಾವು ಆಗಮಿಸಿದಿರಿ. ವೇದಿಕೆಯ ಮುಂಭಾಗದಲ್ಲಿರುವಂತಹ ಆಸನಕ್ಕೆ ಆಸನರಾಗಬೇಕು. ಅದೇ ರೀತಿ ಮಾಜಿ ಅಧ್ಯಕ್ಷರು ಜಲದುರ್ಗಾ ದೇವಿ ದೇವಸ್ಥಾನ ಪೆರುವಾಜೆಯ ಪದ್ಮನಾಭ ಶೆಟ್ಟಿ ತಾವು ಕೂಡ ಆಗಮಿಸಿದ್ದೀರಿ. ತಾವು ಕೂಡ ವೇದಿಕೆಯ ಮುಂಭಾಗದಲ್ಲಿರುವಂತಹ ಆಸನದಲ್ಲಿ ಆಸನರಾಗಬೇಕು. ಇಬ್ಬರಿಗೂ ಕೂಡ ನಮ್ಮ ಈ ಒಂದು ಸಮಾರೋಪದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
Bellare Mahalingeshwara ದೇವರ ಸಾನ್ನಿಧ್ಯದಲ್ಲಿ ನಡೀತಕ್ಕಂಥ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಮದ್ಯವರ್ಜನ ಶಿಬಿರ. ಪರಮಪೂಜ್ಯ ಖಾವಂದರ ಆಶೀರ್ವಾದದ ಮೂಲಕ ಅನೇಕ ಮದ್ಯವರ್ಜನ ಶಿಬಿರಗಳು ನಡೆದು ಇವತ್ತು ಸಾವಿರದ ಎಂಟುನೂರ ಹನ್ನೆರಡನೇ ಮದ್ಯವರ್ಜನ ಶಿಬಿರ ಬೆಳ್ಳಾರೆಯಲ್ಲಿ ನಡೀತಾ ಇದೆ. ಈ ಶಿಬಿರ ನಡೆಯಬೇಕಾದರೆ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಊರಿನ ಜನರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಅತ್ಯುತ್ತಮವಾಗಿ ಮಾಡಿದಂಥ ಶ್ರೇಯಸ್ಸು ನಿಮಗೆ ಸಲ್ಲುತ್ತದೆ. ಈ ಸಂದರ್ಭದ ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡವರು ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿ ಶ್ರೀಮತಿ ಭಾಗೀರಥಿ ಮುರುಳ್ಯಾರವರೇ, ಉದ್ಘಾಟಕರು. ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯರಾದ ಹಿರಿಯರಾದ ರಾಜೀವಿ ರೈಯವರೇ, ಮಾಜಿ ಸಚಿವರು ಮಿತ್ರರಾದಂಥ ಎಸ್ ಅಂಗಾರರವರೇ, ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಆಡ್ಯಗಣ್ಯ ಗೌರವಾನ್ವಿತ ಅತಿಥಿಗಳೇ, ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳೇ, ಸಾಮಾಜಿಕ ನೇತಾರರುಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಹನೀಯರುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಎಲ್ಲಕ್ಕಿಂತಲೂ ಹೆಚ್ಚಾಗಿ ಶಿಬಿರಾರ್ಥಿಗಳೇ, ಶಿಬಿರಾರ್ಥಿಗಳಿಂದ ಹೆಚ್ಚಾಗಿ ಶಿಬಿರಾರ್ಥಿಗಳ ಜೊತೆ ಇರತಕ್ಕಂಥ ಅವರ ಕುಟುಂಬ ಸದಸ್ಯರು, ಅವರು ಇವತ್ತು ಸಂತೋಷ ಪಡುವತ್ತು ಈ ಜಗತ್ತಿನಲ್ಲಿ ಯಾರು ಸಂತೋಷ ಪಡಲಿಕ್ಕೆ ಸಾಧ್ಯ ಇಲ್ಲ.
ನಮ್ಮ ಮನೆಯವರು ಇವತ್ತು ಕುಡಿತ ಚಟದಿಂದ ಮುಕ್ತರಾಗ್ತಾರೆ, ಅವರು ಶಾಶ್ವತವಾಗಿ ಇನ್ನು ಕುಡಿಯೋದಿಲ್ಲ ಅನ್ನುವಂಥ ಒಂದು ಸಂತೋಷ ಅವರಲ್ಲಿ ಇರ್ತದೆ. ಅದೇ ಸಂತೋಷ ಪರಮ ಪರಮವಾದಂಥ ಸಂತೋಷ ಅದು, ಅದಕ್ಕೆ ಎಲ್ಲೇ ಇಲ್ಲದಂಥ ಸಂತೋಷ ಅಂತ ನಾನು ನಾನು ಆಶಿಸಿದ್ದೇನೆ. ಅವರ ಸಂತೋಷ ಬಹಳ ದೊಡ್ಡದಿದೆ. ಯಾಕಂತಂದ್ರೆ ಇವತ್ತು ಕೆಟ್ಟ ಚಟಕ್ಕೆ ನಾವು ಕೆಲವು ಸರಿ ಬಲಿಯಾಗ್ತೀವಿ. ಅದರಿಂದ ಹೊರಗೆ ಬರಲಿಕ್ಕೆ ಮನಸ್ಸಿದ್ರೂ ಕೂಡ ಅನೇಕ ರೀತಿಯಲ್ಲಿ ಅದಕ್ಕೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಕಾನೂನಿನಡಿಯಲ್ಲಿ ನಾವು ಕುಡಿತದ ಚಟವನ್ನು ಬಿಡಿಸಬೇಕು ಅಂತ ಹೋದ್ರೆ ಅದು ಆಗುವುದಿಲ್ಲ. ನಾನು ಕೂಡ ಒಂದು ಅಬಕಾರಿ ಮಂತ್ರಿ ಆಗಿದ್ದೆ ಒಂದು ಸ್ವಲ್ಪ ಸಮಯ. ಈ ಸರಾಯಿ ಗುತ್ತಿಗೆ ಇರ್ತಕ್ಕಂಥ ಕಾಲ, ಅದು ಆಕ್ಷನ್ ಆಗ್ತಕ್ಕಂಥ ಕಾಲ. ಅವಾಗ ಸರಾಯಿಗೆ ಭಾರಿ ಪ್ರಾಮುಖ್ಯತೆ ಇತ್ತು, ಡಿಸ್ಟಿಲರಿಗೂ ಭಾರಿ ಪ್ರಾಮುಖ್ಯತೆ ಇತ್ತು. ಸರಾಯಿ ಮಾರಾಟ ಮಾಡುವವನು ಸ್ವಲ್ಪ ದೊಡ್ಡ ಜನ ಆಗಿದ್ದ ಊರಲ್ಲಿ ಅಂತ ಒಂದು ಕಾಲ ಇತ್ತು. ಆದರೆ ಸರ್ಕಾರ ಒಂದು ತೀರ್ಮಾನ ಮಾಡ್ತದೆ, ಈ ಒಂದು ಸರಾಯಿಯನ್ನ ರದ್ದು ಮಾಡಬೇಕು ಅಂತೇಳಿ, ಮದ್ಯದ ಅಂಗಡಿ ಬಂದು ಅಂತೇಳಿ. ಆದರೆ ಒಂದು ಆಶ್ಚರ್ಯ ಅಂತ ಹೇಳಿದ್ರೆ, ಮದ್ಯದ ಅಂಗಡಿ ಮಾತ್ರ ಬಂದಾಗಿತ್ತು, ಆ ಕಡೆ ಈ ಕಡೆ ಮತ್ತೆ ಶುರುವಾಗಿದೆ. ಮದ್ಯದ ಅಂಗಡಿ ಒಂದು ಮಾತ್ರ ಬಂದು ಮತ್ತೆ ಇತರ ಬೇರೆ ಬೇರೆ ಭಾಗದಲ್ಲಿ ಶುರುವಾಗಿದೆ. ಇವತ್ತು ನಾವು ತಿಳ್ಕೊಂಡಾಗೆ ಮದ್ಯದ ಅಂಗಡಿ ಬಂದಾಗಿದೆ, ಸರಾಯಿ ಬಂದಾಗಿದೆ, ಅದು ಇಲ್ಲ ಅಂತ ತಿಳ್ಕೊಂಡ್ರೆ ಇವತ್ತು ಊರಿನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕೂಡ ಕೂಡ ಸರಾಯಿ ಸಿಗ್ತಕ್ಕಂಥ ವಾತಾವರಣ ಇದೆ. ಏನೇ ಮಾಡಿದ್ರು ಅದನ್ನ ನಿಯಂತ್ರಣ ಮಾಡಲಿಕ್ಕೆ ಆಗ್ತಾ ಇಲ್ಲ. ಎಲ್ಲ ಗೂಡಂಗಡಿಯಲ್ಲಿ ಕೂಡ ಸರಾಯಿ ಇದೆ. ಇವತ್ತು ನಿಮ್ಗೆಲ್ಲ ಗೊತ್ತಿರ್ಬೋದು ಎಲ್ಲೆಲ್ಲಿ ಸಿಗುತ್ತೆ, bellare ಎಲ್ಲಿ ಸಿಗುತ್ತೆ ಅಂತೇಳಿ ಇಲ್ಲಿ ಇದ್ದಂತ ಎಲ್ಲರೂ ಕೇಳಿದ್ರೆ ಹೇಳ್ತಾರೆ ಇಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ. ಆದ್ರೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಗೊತ್ತಾಗುದಿಲ್ಲ, ಗೊತ್ತಾಗುದಿಲ್ಲ ಅಲ್ಲ, ಅವ್ರಿಗೆ ಗೊತ್ತಿದೆ, ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಅಧಿಕಾರಿಗಳು ಗೊತ್ತಿದೆ, ಪೊಲೀಸರು ಗೊತ್ತಿದೆ, ಅಬಕಾರಿ ಇಲಾಖೆಯವ್ರಿಗೆ ಗೊತ್ತಿದೆ, ಎಲ್ಲ ಜನರಿಗೆ ಗೊತ್ತಿದೆ. ಆದ್ರೆ ಕಣ್ಣು ಮುಚ್ಚಿ ಇರ್ತಾರೆ, ಕಣ್ಣು ಮುಚ್ಚಿ ಇವತ್ತು ಆ ರೀತಿಯಲ್ಲಿ ಅದು ನಡೆದುಕೊಂಡು ಹೋಗ್ತದೆ. ಯಾರಾದರೂ ಒಬ್ಬ ಪ್ರಯತ್ನ ಮಾಡಿದ್ರೆ ಅವನು ಎಲ್ಲರ ಕೆಂಪು ಕಣ್ಣಿಗೆ ಗುರಿ ಆಗ್ತಾನೆ. ಹಾಗಂತೇಳಿ ಅದರಲ್ಲಿ ಕೂಡ ಮದ್ಯ ಬೇಡ ಅಂತ ಹೇಳಿ ಹೋರಾಟ ಮಾಡುವವರು ನೈಜತೆಯಿಂದ ಮಾಡ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇವತ್ತು ನೀವು ಕೆಲವು ಸರಿ ನಾನು ತಿಳ್ಕೊಂಡ ಸತ್ಯ ಅಂತ ಹೇಳಿದ್ರೆ, ಒಂದು ಊರಲ್ಲಿ ಒಂದು ಸರಾಯಿ ಅಂಗಡಿ ಪ್ರಾರಂಭ. ಸರಾಯಿ ಅಂಗಡಿ ಈಗ ಇದು ಬ್ರ್ಯಾಂಡಿ ಶಾಪ್, ನಾವು ಕನ್ನಡ ಇಂಗ್ಲೀಷಲ್ಲಿ ಬ್ರ್ಯಾಂಡಿ ಶಾಪ್ ಅದು ಶುರು ಆಗುತ್ತೆ ಅಂತೇಳಿ ಅಲ್ಲಿ ಅದಕ್ಕೆ ಹೋರಾಟ ಶುರು ಆಗ್ತದೆ, ಅದು ಇಲ್ಲಿ ಈ ಊರಲ್ಲಿ ಬರಬಾರ್ದು ಅಂತೇಳಿ. ಅದರಲ್ಲಿ ನಿಮ್ಮವರು ಸೇರ್ತಾರೆ. ಈ ಪ್ರಗತಿ, ಈ ಬಂಧುಗಳಿರ್ಬೋದು, ಸ್ವಯಂ ಸೇವಾ ಸಂಘದವರು ಇರ್ಬೋದು, ನವಜೀವನದ ನೀವು ಸದಸ್ಯರಿರ್ಬೋದು, ಎಲ್ಲರೂ ಸೇರ್ತಾರೆ ಅದು ಬಂದಾಗಬೇಕು ಅಂತ. ಅಲ್ಲಿ ಕೂಡ ಅದರ ಬಂದಿನ ಹಿಂದೆ ಬೇರೊಂದು ಉದ್ದೇಶ ಇರ್ತದೆ. ಇನ್ನೊಬ್ಬ ಅಂಗಡಿಯವನು ಅದನ್ನು ಇಲ್ಲಬಾರದು ಅಂತ ಪ್ರಯತ್ನ ಮಾಡ್ತಾರೆ. ಅದು ನಾನು ನೋಡಿದ್ದೇನೆ, ಈ ಜಿಲ್ಲೆಯಲ್ಲಿ ಬಹಳಷ್ಟು ಕಡೆ ನಡೀತದೆ. ಕೇವಲ ನೈಜತೆ ಇಲ್ಲ. ಊರಿಗೆ ಅದು ಬಂದ ಬಂದ್ ಅದು ಬರದಿದ್ರೆ ಜನರಿಗೆ ಸಮಸ್ಯೆ ಆಗ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಆ ಸಮಸ್ಯೆಗಿಂತ ಇನ್ನೊಂದು ಅಂಗಡಿ ವ್ಯಾಪಾರ ಕಡಿಮೆ ಆಗ್ತದೆ ಅಂತ ಅವ್ರು ಮಾಡೋದು. ಇವತ್ತು ಒಂದು ಹಳ್ಳಿಗಾಡಿನಲ್ಲಿದ್ದಂಥ ಒಂದು ಬ್ರಾಂಡಿ ಶಾಪನ್ನು ನಗರಕ್ಕೆ ಸ್ಥಳಾಂತರ ಮಾಡಬೇಕಾದ್ರೆ ಒಂದೂವರೆ ಎರಡು ಕೋಟಿ ಮೂರು ಕೋಟಿ ಅದಕ್ಕೆ ಕೇಳ್ತಾರೆ ಅಲ್ವಾ? ಕೇಳ್ತಾರೆ. ಯಾಕಂತಂದ್ರೆ ಹೊಸ ಅಂಗಡಿ ಬರುವುದಿಲ್ಲ. ಇವತ್ತು ರಾಜ್ಯದ ಸರ್ಕಾರ ಹೊಸ ಅಂಗಡಿಯನ್ನ ತೆರಲಿಕ್ಕೆ ಏನಾದರೂ ಶುರು ಮಾಡಿದ್ರೆ ಅದಕ್ಕೆ ದೊಡ್ಡ ಗಲಾಟೆ ಇದೆ. ಜನರ ಗಲಾಟೆ ಅಲ್ಲ ಅದು, ಜನರ ಗಲಾಟೆ ಅಲ್ಲ, ಇದ್ದ ಇದ್ದಂತ ಅಂಗಡಿಯವರ ಗಲಾಟೆ ಜಾಸ್ತಿ, ನಮಗೆ ವ್ಯಾಪಾರ ಕಡಿಮೆ ಆಗ್ತದೆ. ಇದು ಕೂಡ ಆದ್ದರಿಂದಾಗಿ ನೈಜತೆ ಬೇಕು. ನಮ್ಮ ಹೋರಾಟಗಳು ಏನೇ ಇದ್ರೂ ಕೂಡ ನಿಜಾಂಶಗಳು ಬೇಕು, ಅದು ಕೂಡ ನಮ್ಮ ಹೋರಾಟದಲ್ಲಿ ಇರಬೇಕು. ಏನೇ ಇರ್ಬೋದು, ಇವತ್ತು ಕುಡಿತವನ್ನ, ಕುಡಿತ ಚಟದಿಂದ ನಾವು ಹೊರಗೆ ಬರಬೇಕು ಅಂತ ಹೇಳುವಂತ ಸತತವಾದ ಪ್ರಯತ್ನದಲ್ಲಿ ನಮಗೆ ಸಾಧ್ಯ ಆಗುವುದಿಲ್ಲ. ಆದರೆ ಇಂತಹ ಶಿಬಿರಗಳು ಬಂದಾಗ ಆ ಶಿಬಿರಕ್ಕೆ ಹೋಗುವ ಅಂತ ಹೇಳುವಂತ ಒಂದು ಮನಸ್ಸು ಬರ್ತದೆ. ಕೆಲವು ದಿವಸ ಕಷ್ಟ ಆಗುತ್ತೆ. ನೀವೆಲ್ಲ ಶಿಬಿರದಲ್ಲಿ ಸೇರಿದಾಗ ಬಹಳಷ್ಟು ಕಷ್ಟ ಆಗಿರ್ಬೋದು. ನೀವು ಮತ್ತೆ ಇದನ್ನು ಬಿಟ್ಟು ಮತ್ತೆ ಹೋಗುವ ಅಂತ ಹೇಳುವಂತ ತೀರ್ಮಾನಕ್ಕೆ ಬರ್ತೀರಿ. ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ನಿಮ್ಮನ್ನು ಆ ಶಿಬಿರದಲ್ಲಿ ಉಳಿಸಿಕೊಳ್ಳುವಂತ ಪ್ರಯತ್ನಗಳು ನಡೀತದೆ. ನೀವು ಅಲ್ಲಿಂದ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನ ಮಾಡ್ತೀರಿ. ಅಂತೂ ಇಂತೂ ಬಹುಶಃ ನಿಮ್ಮನ್ನ ಇಷ್ಟು ದಿವಸದವರೆಗೆ ಈ ಶಿಬಿರದಲ್ಲಿ ಉಳಿಸಿಕೊಂಡ ಕಾರಣಕ್ಕಾಗಿ ನೀವು ಇವತ್ತು ನಿಮಗೆ ಮನಸ್ಸಾಗಿದೆ, ಓ ನಮ್ದು ಒಳ್ಳೆ ಕೆಲಸ ಮಾಡಿದ್ದೇವೆ ನಾವು, ಎಷ್ಟೋ ಸಮಯದಿಂದ ನಮ್ಮ ಈ ಕುಡಿತ ಚಟವನ್ನು ನಾವು ಬಿಡಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿದ್ರೂ ಸಾಧ್ಯ ಆಗಿಲ್ಲ. ಈ ಶಿಬಿರದ ಮೂಲಕ ನಮಗೆ ಈ ಕುಡಿತ ಚಟವನ್ನು ಬಿಡಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳುವ ಸಂತೋಷ ಇದೆ. ಇಂತಹ ಶಿಬಿರಗಳು ಸಾಕಷ್ಟು ರಾಜ್ಯದಲ್ಲಿ ನಡೆಯಿತು, ಜಿಲ್ಲೆಯಲ್ಲಿ ನಡೆದಿದೆ. ಆದರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರಲ್ಲಿ ನಾನು ಕೈ ಮುಗಿದು ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ಮತ್ತೆ ನೀವು ನೀವು ಮತ್ತೆ ನೀವು ಕುಡಿದ ಚಟ ದಾಸರಾಗಬಾರ್ದು. ಕೆಲವರು ಹೇಳ್ತಾರೆ ನಾನು ದಾಸರಾಗುವುದಿಲ್ಲ ಅಂತ. ನನಗೆ ಕಂಡಿದ್ದೇನೆ, ಇಲ್ಲಿ ಶಿಬಿರದಲ್ಲಿ ಇದ್ದುಕೊಂಡು ಬಿಟ್ಟವರು ಮತ್ತೆ ಅವರಿಗೆ ಅದೇ ಆಕರ್ಷಣೆ ಆಗ್ತದೆ. ನಾನು ಇವತ್ತು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ನೀವು ಮತ್ತೆ ಕುಡಿತ ದಾಸರಾಗಬೇಡಿ. ನಿಮ್ಮನ್ನು ನಂಬಿಕೊಂಡಿರ್ತಕ್ಕಂಥ ಕುಟುಂಬ ಇವತ್ತು ಬಹಳ ಖುಷಿಯಲ್ಲಿದೆ, ಬಹಳ ಖುಷಿಯಲ್ಲಿದೆ. ಅವ್ರಿಗೆ ಸ್ವರ್ಗ ಸಿಕ್ಕಿದಂತ ಖುಷಿ ಇದೆ, ಅದು ನಿಮ್ಗೆ ಗೊತ್ತಿಲ್ಲ. ಆ ಖುಷಿಯನ್ನ ನಾವು ಅವರಲ್ಲಿ ಕೇಳಬೇಕು. ಯಾರು ನಿಮ್ಮ ಮನೆಯವರು ಯಾರಿದ್ದಾರೆ, ಇವತ್ತು ನೀವು ಶಿಬಿರದಲ್ಲಿ ಕುಡಿತ ಬಿಡುವವರನ್ನು ನೀವು ಮಾತಾಡಿಸ್ತೀರಿ, ಕುಡಿತವನ್ನು ಬಿಟ್ಟಿರ್ತಕ್ಕಂಥ ಕುಟುಂಬ ಸದಸ್ಯರನ್ನ ಮಾತಾಡಿಸ್ಬೇಕು. ಆವಾಗ ನೈಜ ವಿಷಯಗಳು ನಮ್ಮ ಗಮನಕ್ಕೆ ಬರ್ತದೆ. ಅವರಿಗೆ ಆದಷ್ಟು ಸಂತೋಷ ಮತ್ತೆ ಯಾರಿಗೂ ಇಲ್ಲ ಅಂತ ಹೇಳೋದನ್ನು ಹೇಳಲಿಕ್ಕೆ ಬಹುಶಃ ಇನ್ನು ನಮಗೆ ಬಹಳ ಸಂತೋಷ ಆಗುತ್ತೆ. ನಮ್ಮ ಮನೆಯವರು ಕುಡಿತ ಬಿಟ್ಟಿದ್ದಾರೆ, ಇದರಿಂದ ಮುಂದಿನ ದಿನಗಳು ನಮಗೆ ಒಳ್ಳೇದಾಗುತ್ತೆ ಅನ್ನುವಂಥ ಆಶಾಭಾವನೆಯಿಂದ ಇರ್ತಕ್ಕಂಥ ಈಗಲೂ ಕೂಡ ಆಶಾಭಾವನೆ ಬಿಟ್ಟಿದ್ದಾರೆ, ಬಹುಶಃ ಮತ್ತೆ ಶುರು ಮಾಡ್ತಾರಾ ಅಂತ ಹೇಳುವಂತ ಒಂದು ಆತಂಕ ಅವರ ಖಂಡಿತ ಇದೆ. ಇದನ್ನು ನಾವು ಅರ್ಥ ಮಾಡ್ಬೇಕು. ಆದ್ರೆ ಅವರ ಮನಸ್ಸಿನ ಭಾವನೆಯನ್ನ ನೀವು ಅರ್ಥ ಮಾಡಬೇಕು. ಮತ್ತೆ ನೀವು ಏನು ಕುಡಿತ ಚಟವನ್ನು ಬಿಟ್ಟಿದ್ದೀರಿ, ಆ ಒಂದು ಚಟಕ್ಕೆ ಮತ್ತೆ ಬಲಿಯಾಗಿದ್ದೀರಿ ಅಂತ ಹೇಳ್ತಕ್ಕಂಥ ಆತಂಕ ಅವರಲ್ಲಿ ಖಂಡಿತ ಇದೆ. ಆ ಆತಂಕಕ್ಕೆ ಕಾರಣ ನೀವು ಆಗ್ಬಾರ್ದು. ಬಹುಶಃ ಕುಡಿತ ಏನು ಬಿಟ್ಟಿದ್ದೀರಿ. ಇವತ್ತು ಒಬ್ಬರು ಮಹನೀಯರು ಅವರ ಅಭಿಪ್ರಾಯವನ್ನು ಮಾತಾಡಿದ್ದಾರೆ. ಬಹುಶಃ ಬಹಳ ಸಂತೋಷ ಅವರ ಮನಸ್ಸಲ್ಲಿತ್ತು. ಬಹುಶಃ ಇದು ಬಿಡುವಂತ ಒಂದು ಪರಿಸ್ಥಿತಿ ಇಲ್ಲದ ಕಾಲದಲ್ಲಿ ಈ ಶಿಬಿರದಿಂದಾಗಿ ನಮಗೆ ಬಿಡುಗಡೆ ಆಗ್ತಕ್ಕಂಥ ಒಂದು ಕೆಲಸ ಆಗಿದೆ. ಆ ಬಿಡುಗಡೆ ಆಗ್ತಕ್ಕಂಥ ಕೆಲಸದ ಮೂಲಕ ನಾವು ಇವತ್ತು ಒಂದು ಸಮಾಜದ ಒಬ್ಬ ಗೌರವಾನ್ವಿತ ಪ್ರಜೆ ಆಗ್ಲಿಕ್ಕೆ ನಮ್ಮ ಅವಕಾಶ ಇದೆ. ಯಾಕಂತಂದ್ರೆ ಯಾರು ಕುಡಿದ ಚಟ ಇದ್ದವರಿಗೆ ನಿಮ್ಮ ಎದುರುಗಡೆ ಮಾತಾಡೋದಿಲ್ಲ, ನಿಮ್ಮ ಮುಂದೆ ನೀವು ಕುಡಿಯುತ್ತಾ ಕುಡಿತೀರಿ ಅಂತ ಮಾತ್ರ ಹೇಳ್ತೀವಿ, ಆದ್ರೆ ಹಿಂದೆ ನಿಮ್ಮನ್ನು ಕುಡುಕ ಅಂತ ಹೇಳ್ತಾರೆ. ಕುಡುಕ ಆಗುವುದು ಮತ್ತು ಕುಡಿಯುವುದು ವ್ಯತ್ಯಾಸ ಇದೆ. ಹಾಗಾದ್ರೆ ಶ್ರೀಮಂತರ ಮನೆಯವರು ಕುಡಿಯುವುದಿಲ್ಲ, ಗೌರವ ಕಾರ್ಯಕ್ರಮದಲ್ಲಿ ಕುಡಿಯುವುದಿಲ್ಲ, ರೋಟರಿ ಕ್ಲಬ್ ಅಲ್ಲಿ ಕುಡಿಯುವುದಿಲ್ಲ, ಲಯನ್ಸ್ ಕ್ಲಬ್ ಅಲ್ಲಿ ಕುಡಿಯುವುದಿಲ್ಲ ಅಂತ ಹೇಳ್ ಹೇಳ್ಬೋದು, ಹೇಳ್ತಾರೆ, ಅದು ಹೌದು. ಆದ್ರೆ ಯಾರೇ ಆದರೂ ಕುಡುಕನಾಗಬಾರ್ದು. ನಿರಂತರವಾಗಿ ಕುಡಿದು ಕುಡುಕನಾದ್ರೆ ಮತ್ತೆ ಅವನ ಪರಿಸ್ಥಿತಿ ಯಾರು ಗೌರವಕ್ಕೆ ಇಲ್ಲದಂತ ವ್ಯಕ್ತಿ ಆಗ್ತಾನೆ.
ಆಗ್ತಾನೆ. ಆದ್ದರಿಂದಾಗಿ ನೀವು ಯಾವತ್ತೂ ಕೂಡ ಕುಡಿಯುವ ಚಟವನ್ನ ಬಿಟ್ಟು ಬಿಡಬೇಕು. ಕುಡುಕನಾಗುವಂತ ಹೆಸರನ್ನ ನೀವು ಮತ್ತೆ ನಿಮ್ಮ ಪಟ್ಟಿಯಲ್ಲಿ ಸೇರಿಸಿಕೊಳ್ಳದಂತೆ ನೋಡಿಕೊಳ್ತಕ್ಕಂಥ ಹೊಣೆಗಾರಿಕೆ ಬಹುಶಃ ಅದು ನಿಮ್ಮಲ್ಲಿದೆ. ಆ ಇಚ್ಛಾಶಕ್ತಿಯನ್ನು ನೀವು ಪ್ರಕಟಿಸಿ ನೀವು ಆ ಚಟದಿಂದ ಸಂಪೂರ್ಣ ಹೊರಗೆ ಬರಲಿಕ್ಕೆ ಏನು ಈಗ ಅವಕಾಶ ಸಿಕ್ಕಿದೆ, ಆ ಸದಾವಕಾಶವನ್ನು ಉಪಯೋಗಿಸಿಕೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭ ತಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಬೆಳ್ಳಾರೆಯಲ್ಲಿ ಈ ಶಿಬಿರ ನಡೆದಿದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಜೊತೆಯಲ್ಲಿ ಬಹುಶಃ ಸ್ಥಳೀಯ ಸಂಘ ಸಂಸ್ಥೆಗಳು ಕೈಜೋಡಿಸಿದೆ. ಎಲ್ಲ ವ್ಯವಸ್ಥೆಗಳು ಬಹುಶಃ ನಿಮಗೆ ಬೇಕಾದಂಥ ಪೂರಕ ವ್ಯವಸ್ಥೆಗಳನ್ನು ಊರಿನವರು ಕೂಡ ಮಾಡಿದ್ದಾರೆ. ಗೌರವಾನ್ವಿತರು ಅನೇಕ ಜನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಬಹುಶಃ ಇದೊಂದು ದೇವರು ಮೆಚ್ಚುವ ಕಾರ್ಯಕ್ರಮ ಅಂತ ಹೇಳಿ ಎಲ್ಲರೂ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಕೂಡ ಬಹಳ ದೂರದ ಊರಿಂದ, ಬಂಟ್ವಾಳದಿಂದ ಬಂದಿದ್ದೇನೆ. ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮನ್ನು ಕರೆದಿದ್ದಾರೆ. ಆ ಒಳ್ಳೆಯ ಕಾರ್ಯಕ್ರಮ ನಾನು ಉಪಸ್ಥಿತ ಇರಬೇಕು ಅಂತೇಳಿ ಬಹುಶಃ ನಾನು ಬಹಳಷ್ಟು ಶಿಬಿರದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಈ ಮದ್ಯವರ್ಜನ ಶಿಬಿರ ಏನು ಕಾನೂನರ ಆಶಯದ ಪ್ರಕಾರ ನಡೀತಾ ಇದೆ. ಇದರಲ್ಲಿ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮಗಳು ಎಲ್ಲ ಕಡೆ ಆಗಿದೆ. ಅದರಲ್ಲಿ ಕೂಡ ಇವತ್ತು ಬೆಳ್ಳಾರಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ನಾನು ಇವತ್ತು ಇದನ್ನ ನೋಡುವಾಗ ಒಳ್ಳೆ ಕಾರ್ಯಕ್ರಮ ಆಗಿದೆ. ಎಪ್ಪತ್ತೊಂದು ಜನ ಬಹುಶಃ ಶಿಬಿರದಲ್ಲಿದ್ದಾರೆ ಅಲ್ಲ, ಎಪ್ಪತ್ತೊಂದು ಜನ ಅಂತ ಹೇಳಿದ್ರೆ ಬಹುಶಃ ದೊಡ್ಡ ಶಿಬಿರನ ಆಯ್ತು ನನ್ನ ಲೆಕ್ಕದಲ್ಲಿ. ಎಪ್ಪತ್ತೊಂದು ಜನ ಇರ್ತಕ್ಕ ಶಿಬಿರ ಬಹಳ ಅಪರೂಪ, ಕೆಲವರು ಜಾಸ್ತಿ ಇರ್ತಕ್ಕಂಥ ಇರಬಹುದು. ಎಪ್ಪತ್ತೊಂದು ಜನರನ್ನ ನಿಮ್ಮ ಮದ ಮದ್ಯ ವ್ಯಸನಿಗಳು ಏನ್ ಏನಿದ್ದೀರಿ ಅವರು ಮದ್ಯ ವ್ಯಸನವನ್ನ ಬಿಟ್ಟು ನವಜೀವನದ ಒಂದು ಮನುಷ್ಯರಾಗಿ ಬದುಕು ಮಾಡಲಿಕ್ಕೆ ಅದಕ್ಕೆ ಪಾದಾರ್ಪಣೆ ಮಾಡಿದ್ದೀರಿ. ನಿಮ್ಮ ಬದುಕು ಒಳ್ಳೆಯದಾಗಲಿ, ನಿಮ್ಮ ಜೀವನ ಉತ್ತಮವಾಗಲಿ. ಯಾವುದೇ ಕಾರಣಕ್ಕಾಗಿ ಮತ್ತೆ ಮದ್ಯದ ಕಡೆ ಆಕರ್ಷಣೆ ಆಗದಂತೆ ಮಹಾಲಿಂಗೇಶ್ವರ ನಿಮಗೆ ಬುದ್ಧಿ ಕೊಡ್ಲಿ. ಯಾಕಂತಂದ್ರೆ ನಾವು ಏನೇ ಮಾತಾಡಿದ್ರು ಕೂಡ ಒಂದು ಮಾತಿದೆ, ಒಳ್ಳೇದು ಕೆಟ್ಟದನ್ನ ನಾನು ಯಾವಾಗಲೂ ಹೇಳುದು, ಎಲ್ಲರಿಗೂ ಒಳ್ಳೆಯ ಮನಸ್ಸನ್ನು ಕೊಡು ದೇವರೇ, ಮನಸ್ಸನ್ನು ಕೊಡು ದೇವರು, ಒಳ್ಳೆಯದು ಕೆಟ್ಟದನ್ನು. ರಾಮಚಂದ್ರ, ಹಿಂಸೆ ಅಹಿಂಸೆಯ ಕೆಲಸ ಸಮಾಜದಲ್ಲಿ ಆದ್ರೆ ಅದು ಮನಸ್ಸು ಕೊಡುವ ದೇವರು. ಏನೇ ಮನಸ್ಸು, ಒಳ್ಳೆಯ ಮನಸ್ಸನ್ನು ಕೊಡು ದೇವರೇ. ಯಾರಿಗೆ ಕೆಟ್ಟ ಮನಸ್ಸನ್ನು ಕೊಡಬೇಡ, ಯಾರಿಗೆ ಹಿಂಸೆ ಮಾಡುವಂತ ಮನಸ್ಸನ್ನು ಕೊಡಬೇಡ, ಯಾರನ್ನು ನೋಯಿಸುವಂತ ಮನಸ್ಸನ್ನು ಕೊಡಬೇಡ, ಯಾರಿಗೆ ಪ್ರೀತಿಯನ್ನು ಮಾಡತಕ್ಕ ಮನಸ್ಸನ್ನು ಕೊಡು. ಮನುಷ್ಯ ಮನುಷ್ಯರ ಮಧ್ಯೆ ವಿಶ್ವಾಸವನ್ನು ಮಾಡ್ತಕ್ಕಂಥ ಮನಸ್ಸನ್ನು ಕೊಡು. ಮನುಷ್ಯ ಮನುಷ್ಯರ ಮಧ್ಯೆ ಪ್ರೀತಿಯನ್ನ ಮಾಡ್ತಕ್ಕಂಥ ಮನಸ್ಸನ್ನು ಕೊಡು. ಎಲ್ಲರಲ್ಲಿ ಸಾಮಾಜಿಕ ಸಾಮರಸ್ಯವನ್ನ ಒಗ್ಗೂಡಿಸ್ತಕ್ಕಂಥ ಮನಸ್ಸನ್ನು ಕೊಡು. ದ್ವೇಷವನ್ನು ಮಾಡ್ತಕ್ಕಂಥ ಮನಸ್ಸನ್ನು ಯಾರಿಗೂ ಕೊಡಬೇಡ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ. ಇವತ್ತು ಮಂಜುನಾಥನ ಸಾನ್ನಿಧ್ಯದಲ್ಲಿ ನಾವು ಅಪೇಕ್ಷೆ ಪಡೆದು ಇವತ್ತು ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿ ನಾವು ಪ್ರಾರ್ಥನೆ ಮಾಡುವುದು, ಇವತ್ತು ಈ ಏನು ಮದ್ಯವರ್ಜನ ಶಿಬಿರದಲ್ಲಿ ಏನು ಮದ್ಯ ಬಿಟ್ಟಿದ್ದಾರೆ ಅವರಿಗೆ ಶಾಶ್ವತವಾಗಿ ಮದ್ಯದ ಚಟಕ್ಕೆ ಒಳಗಾಗದಂತೆ ಅವರಿಗೆ ಒಳ್ಳೆಯ ಮನಸ್ಸನ್ನು ಕೊಡು ದೇವರೇ ಅಂತ ದೇವರ ಪ್ರಾರ್ಥನೆ ಮಾಡಿಕೊಂಡು ನಾನು ಎರಡು ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.